ಜೊತೆಗೆ ಈ ಈಗಾಗಲೇ ಬಿಟ್ಟಿರುವಂಥ ಪೋಸ್ಟರ್ ಆಗ್ಬೋದು, ಸಹಜವಾಗಿ ಜನರು ನೋಡಿದ ತಕ್ಷಣ Pramod Shetty ಏನು ಇಷ್ಟಪ್ಪ ಹೊಟ್ಟೆ ಮಾಡ್ಕೊಂಡ್ಬಿಟ್ಟಿದೆ, ಅದು ನಿಜವಾಗದ ಅಥವಾ ಫೇಕ್ ಅನ್ನೋದೊಂದು ಇದಿರುತ್ತೆ ಸರ್. ಜ ಅದಕ್ಕೆ ಅದ್ರ ಬಗ್ಗೆ ನಿಮ್ಮ ಸಿದ್ಧತೆ ಹೇಗಿತ್ತು ಸರ್?
ಇಲ್ಲ, ಏನು ತುಂಬ ಮೂವತ್ತು ಕೆ ಜಿ ತೂಕ ಏರಿಸ್ಕೊಂಡಿದ್ದೆ ನಾನು. ನನಗೆ ಇದ್ದಿದ್ದು ದೊಡ್ಡ ಭಯ ಏನು ಅಂದರೆ, ಲಾಕ್ಡೌನ್ಗಿಂತ ಮುಂಚೆ ಡಿಸೈಡ್ ಮಾಡಿದ ಸಿನಿಮಾ ಇದು. ಲಾಕ್ಡೌನ್ ಆದಾಗ ನಾನು ಬ ಸಣ್ಣ ಆದೆ. ಮತ್ತೆ ಸಣ್ಣ ಆದಾಗ ಮತ್ತೆ ರಿಷಬ್ ನಾವೆಲ್ಲ ವೀಡಿಯೋ ಕಾಲ್ ಅದರಲ್ಲಿ ಇದರಲ್ಲಿ ರೆಗ್ಯುಲರ್ ಎವ್ರಿ ಡೇ ಇರ್ತಾ ಇದ್ದಿದ್ದರಿಂದ ಡಿಸ್ಕಷನಲ್ಲಿ ಅವ್ನು ಹೇಳ್ದ, ಏನು ಹಿಂಗೆ ಇಳ್ದೋಗ್ಬಿಟ್ಟಿದ್ಯಾ ಅಂದ. ಲಾಕ್ಡೌನ್ ಮುಗಿಸ್ಕೊಂಡು ವಾಪಸ್ ಬಂದಾಗ ಹಿಂಗೆ ಇಳ್ದೋಗಿದ್ಯಾ, ಹಿಂಗೋ Laughing Buddha ಮಾಡೋದು ಅಂದ. ನನಗೆ ಎರಡು ತಿಂಗಳು ಟೈಮ್ ಕೊಡುಗರು, ವಾಪಸ್ ಬರ್ತೀನಿ ನಾನು ಅದೇ ಸೈಜಲ್ಲಿ ಅಂದೆ. ಬಟ್ ಅವನಿಗೆ ಕನ್ಸರ್ನ್ ಇತ್ತು, ಬೇಡ ಅನ್ಸುತ್ತೆ ಕಣೋ, ಪ್ರಾಸ್ಥೆಟಿಕ್ಸ್ ಹಾಕ್ಬೇಡ, ನೀನು ಹೆಲ್ತ್ ಗಿಲ್ತೆಲ್ಲ ಇಶ್ಯೂ ಮಾಡ್ಕೋಬೇಡ ಅಂತ ಅಂದ. ಸೊ ನಾನು ಅಂದ್ಕೊಂಡೆ ಒಂದು ಸರಿ ಪ್ರಾಸ್ಥೆಟಿಕ್ಸ್ ಹಾಕ್ಬೇಡ ಅಂತ. ಬಟ್ ನನಗೆ ಡೌಟ್ ಇದ್ದಿದ್ದೇನು ಅಂದರೆ ಮುಖದ್ದು ಸೈಜು, ಇವತ್ತೇನಿದ್ದೀನಿ ಸೈಜು, ಈ ಸೈಜಲ್ಲಿ ಇದ್ದೆ ನಾನು ಆವಾಗ.
ಹ್ಞೂ ಹ್ಞೂ
ಸೊ ನಿಮ್ಗೆ ಏನೇ ಪ್ರಾಸ್ಥೆಟಿಕ್ಸ್ ಹೊಟ್ಟೆಗೆ ಹಾಕ್ಬೋದು, ಕೈ ಕಾಲಿಗೆ ಹಾಕ್ಬೋದು, ಏನೇ ಯೂನಿಫಾರ್ಮ್ ಒಳಗಡೆ ಏನು ಬೇಕಾದ್ರೂ ತುಂಬೋದು, ಬಟ್ ನಿಮ್ಮ ಮುಖ ಹಂಗೆ ಕಾಣೋದೇ ಇಲ್ಲ. ಸೊ ಆ ಮುಖ ಹಂಗೆ ಕಾಣಬೇಕು ಅಂದರೆ, ಇಲ್ಲ ಪ್ರಾಸ್ಥೆಟಿಕ್ಸ್ ಮುಖಕ್ಕೆ ಹಾಕಿದ್ರೆ ಅದು ಎಕ್ಸ್ಪ್ರೆಷನ್ ಜೊತೆ ಮೂವ್ಮೆಂಟ್ ಆಗಲ್ಲ.
ಹ್ಞೂ
ತುಂಬ ಕಲಾವಿದಂಗೆ ತುಂಬ ಅನ್ಕಂಫರ್ಟಬಲ್ ಅದು. ಸೊ ಆ ಅನ್ಕಂಫರ್ಟಬಲ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಪ್ರಾಸ್ಥೆಟಿಕ್ಸ್ ಬೇಡ, ನಾನೇ ವೆಯ್ಟ್ ಗೇನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಆರು ತಿಂಗಳು ತೊಗೊಂಡು ಕಂಪ್ಲೀಟ್ ವೆಯ್ಟ್ ಗೇನ್ ಮಾಡಿದೆ. ನನ್ನ ದುರದೃಷ್ಟಕ್ಕೆ ಮತ್ತೆ ಕೋವಿಡ್ ಬಂತು, ಮತ್ತೆ ಬ್ರೇಕ್ ಆಯಿತು, <laughs> ಮತ್ತೆ ನಾನು ವೆಯ್ಟ್ ಗೇನ್ ಮಾಡಬೇಕಾಯ್ತು.
ಹ್ಞೂ
ಸೊ ಈ ಪ್ರೋಸೆಸ್ಸಲ್ಲೇ ಎರಡು ಮೂರು ಸರಿ ನಾನು weight gain, weight loss, weight gain, weight ಲಾಸ್ನ ಸಣ್ಣ ಮಟ್ಟದಲ್ಲಿ ಆಗ್ತಾನೆ ಇತ್ತು. ಬಟ್ ದೊಡ್ಡ ಮಟ್ಟದಲ್ಲಿ ಒಂದು ಸರಿ ಸ್ಟಿಕ್ ಆನ್ ಆದಮೇಲೆ ಕೆಲವೊಂದು ಸೀನ್ಗಳಲ್ಲಿ ನಾನು ಬ ಒಂದು ಸಣ್ಣ ಅಂದರೆ ಎರಡು ಲೇಯರ್ ಬಟ್ಟೆ, ಒಂದ್ರ ಮೇಲೆ ಒಂದು ಬಟ್ಟೆ ಹಾಕ್ಕೊಂಡಿದ್ದೀನಿ. ಅದು ಯಾಕೆ ಅಂದರೆ ಈ ಬೆಳಗ್ಗೆ ಹೊತ್ತು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಎದ್ದು ಶೂಟಿಂಗ್ ಮಾಡ್ಬೇಕಾರೆ ದೇಹ ಇಳಿದೋಗ್ಬಿಟ್ಟಿರುತ್ತೆ. <laughs> ವಾಪಸ್ ನಿಮಗೆ ಒಂದು ಹತ್ತು ಗಂಟೆ ಆಗ್ತಿದ್ದಂಗೆ ಮತ್ತೆ ಹಿಂಗೆ ಫುಲ್ ಎಲ್ಲ ತುಂಬ್ಕೊಳಕ್ಕೆ ಶುರು ಆಗ್ಬಿಡುತ್ತೆ.
ಹ್ಞೂ ಸರ್.
ಸೊ ಆ ಟೈಮಲ್ಲಿ ಮಾತ್ರ ಒಂದು ಎರಡು ಕಡೆ ನಾನು ಅದನ್ನು ಯೂಸ್ ಮಾಡಿದ್ದೀನಿ.
ಓಕೆ
ಪ್ರಾಸ್ಥೆಟಿಕ್ಸ್ ಅಲ್ಲ, ಎರಡು ಮೂರು ಬನಿಯಾನ್ ಹಾಕ್ಕೊಂಡು ಆ್ಯಕ್ಟ್ ಮಾಡಿದ್ದೀನಿ ಅಷ್ಟೇ, ನಂದೇ ಹೊಟ್ಟೆ ಇದ್ರೂ.
ಓಕೆ.